ಸಮಸ್ತ ಕಡೆ ನಮಸ್ಕಾರ. ಇವತ್ತಿನ ವಿಶೇಷ ವಿಡಿಯೋ ಏನಪ್ಪ ಅಂತಂದರೆ ತಮ್ಮಲ್ಲಿ ಗೊತ್ತಾಗಿರುತ್ತೆ, ಇದೇ ಮಂಗಳವಾರ ನಾನು ದಾವಣಗೆರೆ ರೂಟ್ ಬರ್ತಾ ಇದ್ದೀನಿ. ಸೊ ಚಿತ್ರದುರ್ಗ ದಾವಣಗೆರೆ ರೂಟು, ಹಿರಿಯೂರು ಆಗಿರ್ಬೋದು, ಸೊ ಈ ಕಡೆ ಕಂಪ್ಲೀಟಾಗಿ ತಿಪಟೂರು ಮಾರ್ಗ ಆಗಿರ್ಬೋದು, ಕಂಪ್ಲೀಟಾಗಿ ಯಾರು ಬೇಕಾದ್ರೂ ಗಿಡನ ಬುಕ್ ಮಾಡ್ಕೊಬೋದು. ಅದರಲ್ಲಿ ಎಸ್ಪೆಷಲಿ ಏಲಕ್ಕಿ ಮತ್ತು ಜಾಯ್ಕಾಯಿ ಗಿಡ ಮತ್ತು ನಿಂಬು ಗಿಡ ನಮ್ಮ ಹತ್ರ ಸ್ಟಾಕ್ ತುಂಬಾ ಇದೆ. ಸೊ ಈ ವೆರೈಟಿ ಗಿಡಗಳು ಬೇಕು ಅಂತಂದರೆ ಬರ್ತಾ ಇರೋಂಥ ನಂಬರ್ಗೆ ಡೈರೆಕ್ಟಾಗಿ ವಾಟ್ಸಪ್ಪಲ್ಲಿ ಮೆಸೇಜ್ನ ಮಾಡಿದ್ದಾರೆ ಸ್ನೇಹಿತರೆ, ಬುಕ್ಕಿಂಗ್ನ ಮಾಡ್ಕೊಳ್ಳಿ. ನೀವು ಬಲ್ಕಲ್ಲಿ ಇನ್ನೂರು ಗಿಡ ಮುನ್ನೂರು ಗಿಡ ಬೇಕು ಅನ್ನೋರು ಮಾತ್ರ ನೀವು ಡೈರೆಕ್ಟಾಗಿ ಕರೆನ ಮಾಡಿ. ಸೊ ಐದು ಗಿಡ ಬೇಕು, ಎರಡು ಗಿಡ ಬೇಕು ಅನ್ನೋರು ಕೂಡ ನೀವು ಎಂಕ್ವೈರಿಗೆ ಫೋನ್ ಮಾಡಿದರೆ ಬಲ್ಕ್ ಕ್ವಾಂಟಿಟಿನಲ್ಲಿ ಪರ್ಚೇಸ್ ಮಾಡೋರಿಗೆ ಸೊ ಮಾತಾಡಲಿಕ್ಕೆ ತುಂಬ ಹಿಂಸೆ ಆಗುತ್ತೆ ಅಂತ ಹೇಳ್ದೆ ವಿಡಿಯೋನ ಶುರು ಮಾಡ್ತೇನೆ. ದಯವಿಟ್ಟು ನನ್ನ ರಿಕ್ವೆಸ್ಟು, ಕಡಿಮೆ ಗಿಡಗಳಿರೋ ಅಂಥವ್ರು ಡೈರೆಕ್ಟಾಗಿ ವಾಟ್ಸಪ್ಪಲ್ಲಿ ಮೆಸೇಜ್ನ ಮಾಡಿ ಬುಕ್ಕಿಂಗ್ನ ಮಾಡ್ಕೊಳ್ಳಿ. ಇನ್ನೂರು ಗಿಡ ಮುನ್ನೂರು ಗಿಡ ಬೇಕು ಅನ್ನೋರು ಎಂಕ್ವೈರೀಸ್ ಇರುತ್ತೆ, ಅವ್ರು ಯಾವ ಥರ ಮಾಡಬೇಕು ಅನ್ನೋದನ್ನ ಡೌಟ್ಸ್ ಇರೋರು ಮಾತ್ರ ನಮಗೆ ವಾಟ್ಸಪ್ಪಲ್ಲಿ ಮೆಸೇಜ್ನ ಮಾಡಿಕೊಂಡು ನಮಗೆ ಕಾಲ್ನ ಮಾಡಿ ಅಂತ ತಿಳಿಸ್ಕೊಡ್ತಾ ವಿಡಿಯೋನ ಶುರು ಮಾಡೋಣ. ಯಾವ್ಯಾವ ಗಿಡ ಇದೆ ನಮ್ಮ ಹತ್ರ ಸ್ಟಾಕು, ಯಾವ್ಯಾವ ಗಿಡನ ತರ್ತಾ ಇದ್ದೀನಿ ಅನ್ನೋದ್ರ ಬಗ್ಗೆ ತಿಳಿಸ್ತಾ ವಿಡಿಯೋದಲ್ಲಿ ಶುರು ಮಾಡ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ಮೊದಲನೇದಾಗಿ ಇಲ್ಲಿ ನೋಡ್ತಾ ಇರೋಂಥದ್ದು ನಲ್ಯಾಣಿ ಗ್ರೀನ್ ಗೋಲ್ಡ್ ಎಲೈಚಿ ಪ್ಲಾಂಟು. ಸೊ ಇಲ್ಲಿ ನೋಡ್ತಾ ಇರೋಂಥ ಗಿಡಗಳು ಯಾವ ಥರ ಇದೆ ಅಂತ ನೋಡ್ಬೋದು. ಸೊ ನಲ್ಯಾಣಿ ಗ್ರೀನ್ ಗೋಲ್ಡ್ ಅಂದ್ರೆ ನೋಡಿ ಲೀಫ್ ಈ ಥರ ಇರುತ್ತೆ. ಸೊ ಇದು ಒನ್ ಇಷ್ಟು ಟೂ ರೇಷಿಯೋದಲ್ಲಿ ಫೋಲ್ಡ್ ಆಗುತ್ತೆ ಗಿಡ. So pure Nalyani green gold ಗಿಡಗಳು ನೋಡಿ ಈ ತರ ಎಲೆ ದೊಡ್ಡದಾಗಿರುತ್ತೆ. ಇದು ನೋಡ್ತಾ ಇರೋದು ನಲ್ಯಾಣಿ ಗ್ರೀನು. ಸೊ ತುಂಬಾ ಜನ ಕೇಳ್ತಾ ಇರ್ತಾರೆ ಎಸ್ ಕೆ ಪಿ ಫೋರ್ಟೀನ್ ಅಂತ ಗಿಡ ಯಾವ ತರ ಇರುತ್ತೆ ಅಂತ ನೋಡಿ. ಇದು ಎಸ್ ಕೆ ಪಿ ಫೋರ್ಟೀನು, ಇದು ಒನ್ ಇಷ್ಟು ಸಿಕ್ಸ್ ರೇಷಿಯೋದಲ್ಲಿ ಫೋಲ್ಡ್ ಆಗುತ್ತೆ. ಸೊ ಇದು ಕಂದು ಕೂಡ ನಿಮಗೆ ವೈಟಿಶ್ ಬರ ಅಂತದ್ದು. ಇದನ್ನ ನೋಡಿ ನೀವು ಗೊತ್ತು ಮಾಡ್ಕೊಬೇಕು ನಲ್ಯಾಣಿ ಗ್ರೀನ್ ಅಂದ್ರೆ ಯಾವುದು ಮತ್ತೆ ಮಂಜರಾಬಾದ್ ಅಂದ್ರೆ ಯಾವುದು, ನಲ್ಯಾಣಿ ಗ್ರೀನ್ ಅಂದ್ರೆ ಯಾವುದು ಅನ್ನೋದನ್ನ ನೋಡ್ಕೊಂಡು ಗಿಡನ ಪರ್ಚೇಸ್ನ ಮಾಡ್ಕೊಳ್ಳಿ. ಸೊ ಈ ತರ ಹೆಲ್ದಿ ಆಗಿರೋಂಥ ಗಿಡಗಳು ನಲ್ಯಾಣಿ ಗ್ರೀನ್ಗಳು ಬಯಲ್ಸೀಮೆನಲ್ಲಿ ಮಾಡೋ ಅಂಥದ್ದು, ದಾವಣಗೆರೆ ಆಗಿರ್ಬೋದು, ಚಿತ್ರದುರ್ಗ ಆಗಿರ್ಬೋದು, ಯಾರು ಬೇಕಾದ್ರೂ ಅಡಿಕೆ ತೋಟ ಇರೋರು ಪ್ಲಾಂಟೇಶನ್ ಮಾಡಲಿಕ್ಕೆ ನಲ್ಯಾಣಿ ಗ್ರೀನ್ ಗೋಲ್ಡ್ ನಮ್ಮ ಹತ್ರ ಸ್ಟಾಕ್ ಇರೋ ಅಂಥದ್ದು. ಸೊ ಇನ್ನು ಅದು ಬಿಟ್ಟರೆ ನಿಮಗೆ ಸೀಬೆನಲ್ಲಿ ರೆಡ್ ಡೈಮಂಡ್ ಸೀಬೆ ಕೂಡ ನಮ್ಮ ಹತ್ರ ಅವೈಬಿಲಿಟಿ ಇರುತ್ತೆ. ಸೊ ಈ ಥರ ನಾಲ್ಕರಿಂದ ಐದು ಅಡಿ ಇರೋಂಥ ಗಿಡಗಳು ನಿಮಗೆ ನಮ್ಮಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ಸೊ ಎಲ್ಲ ಥರ ಹಣ್ಣಿನ ಗಿಡಗಳು, ನಿಂಬೆ ಆಗಿರ್ಬೋದು, ಮೂಸುಂಬೆ ಆಗಿರ್ಬೋದು, ಕಿತ್ಲೆ ಗಿಡ ಆಗಿರ್ಬೋದು, ಕರ್ಬೇವಿನ ಗಿಡ ಆಗಿರ್ಬೋದು, ಮಾವು ಆಗಿರ್ಬೋದು, ಚಿಕ್ಕು ಆಗಿರ್ಬೋದು, ಈ ಥರ ಪ್ರತಿಯೊಂದು ಗಿಡ ಕೂಡ ಇದೆ. ಗಂಗಾ ಬೊಂಡಮ್ಮಲ್ಲಿ ನಿಮಗೆ ಎಳನೀರು ಮೂರೇ ವರ್ಷಕ್ಕೆ ಇಳುವರಿ ಬರೋ ಅಂತ ಒಂದು ಎಳನೀರು ಗಿಡ ಆಗಿರ್ಬೋದು, ತೆಂಗಿನ ಗಿಡ ಕೂಡ ಡಿ ಎನ್ ಟಿ ಗಿಡ ಕೂಡ ನಮ್ಮ ಹತ್ರ ಅವೈಬಿಲಿಟಿ ಇರೋಂಥದ್ದು. ಸೊ ಈ ಥರ ಗಿಡಗಳು ಸ್ಟಾಕ್ ಬಂದಿದೆ, ಈ ಬೇಗ ಬೇಗ ಬುಕ್ಕಿಂಗ್ನ ಮಾಡ್ಕೊಳ್ಳಿ. ಸೊ ಇನ್ನು ವರ್ಷ ಪೂರ್ತಿ ಕಾಯಿ ಬಿಡ ಅಂತ ನೋಡ್ತಾ ಇರ್ಬೋದು. ಈ ಥರ ವರ್ಷ ಪೂರ್ತಿ ಕಾಯಿ ಬಿಡ ಅಂತ ಗಿಡಗಳು ನಮ್ಮ ಹತ್ರ ಅವೈಬಿಲಿಟಿ ಇದೆ ನೋಡಿ. ಇದೇ ಗಿಡದಲ್ಲಿ ಕಾಯಿ ಇರೋ ಅಂತ ಗಿಡದಲ್ಲೇ ಫ್ಲವರಿಂಗ್ ಇರೋ ಅಂಥದ್ದು, ಹತ್ತು ಕೆ ಜಿ ಬ್ಯಾಗಲ್ಲಿ ಇರೋ ಅಂಥದ್ದು ನಾನು ನಿಮಗೆ ತೋರಿಸ್ತಾ ಇರೋಂಥದ್ದು. ಇದು ನಿಮಗೆ ನಾಲ್ಕು ಕೆ ಜಿ ಬ್ಯಾಗಲ್ಲಿ ಇರೋಂಥ ರೆಡಿ ಪ್ಲಾಂಟ್ಗಳು ನಮ್ಮ ಹತ್ರ ಸಿಗುತ್ತೆ. ಸೊ ನೋಡ್ತಾ ಇದ್ದೀರಾ ಮುಳ್ಳು ರಹಿತ ಗಿಡಗಳು. ಸೊ ಈ ಥರ ನಮ್ಮ ಹತ್ರ ಸ್ಟಾಕ್ ಇರೋ ಅಂಥದ್ದು, ಈ ಥರ ಗಿಡಗಳು ಅವೈಬಿಲಿಟಿ ಇದೆ. ಬೇಗ ಬೇಗ ಬುಕ್ಕಿಂಗ್ನ ಮಾಡ್ಕೊಳ್ಳಿ. ಸೊ ನೋಡಿ, ನೋಡ್ತಾ ಇರೋದು ಆಲ್ರೆಡಿ ಚಿಗುರುಗಳು ಎಲ್ಲ ಶುರುವಾಗಿದೆ. ಸೊ ವರ್ಷ ಪೂರ್ತಿ ಕಾಯಿ ಬಿಡೋಂಥ ಗಿಡ, ನಿಂಬೆ ಗಿಡ ಕೂಡ ಅವೈಬಿಲಿಟಿ ಇದೆ. ಇನ್ನು ನುಗ್ಗೆ ಗಿಡ ಬೇಕಂತಂದರೆ ಭಾಗ್ಯ ತಳಿ ಕೂಡ ನಮ್ಮ ಹತ್ರ ಅವೈಬಿಲಿಟಿ ಇರೋ ಅಂಥದ್ದು. ಸೊ ಇಲ್ಲಿ ನೋಡ್ತಾ ಇದ್ದೀರಾ ಬೀರ್ ಆಪಲ್ ಗಿಡ ಆಗಿರ್ಬೋದು, ಮತ್ತೆ ನಿಮಗೆ ವಿಶೇಷವಾಗಿ ಹಲಸಿನ ಗಿಡಗಳು ಕೂಡ ಬಂದಿರೋ ಅಂಥದ್ದು. ಇದರಲ್ಲಿ ನಿಮಗೆ ಐದರಿಂದ ಆರು ವೆರೈಟಿ ಹಲಸು ಗಿಡ ಸಿಗುತ್ತೆ. ಸೊ ಆಪಲ್ ಗಿಡ ನೋಡಿ, ಹಿಮಾಚಲ್ ರೆಡ್ ಆಪಲ್ ಗಿಡ ಕೂಡ ನಮ್ಮ ಹತ್ರ ಅವೈಬಿಲಿಟಿ ಇದೆ. ಅದರಲ್ಲಿ ಇನ್ನೊಂದು ನಿಮಗೆ ತೋರಿಸ್ತಾ ಇರೋಂಥದ್ದು ಮೆಣಸು ಗಿಡ ಕೂಡ ನಮ್ಮ ಹತ್ರ ಅವೈಬಿಲಿಟಿ ಇರೋಂಥದ್ದು. ಕರಿಮುಂಡ ಆಗಿರ್ಬೋದು, ನಾಟಿ ಆಗಿರ್ಬೋದು, ಎಸ್ ಕೆ ಪಿ ಫೋರ್ಟೀನ್ ಕೂಡ ನಿಮಗೆ ಅವೈಬಿಲಿಟಿ ಇರೋಂಥದ್ದು ಇದರಲ್ಲಿ. ಸೊ ಇದರಲ್ಲಿ ನಿಮಗೆ ಜಾಯ್ಕಾಯಿ ಗಿಡ ಕೂಡ ನಮ್ಮ ಹತ್ರ ಅವೈಬಿಲಿಟಿ ಇರೋಂಥದ್ದು ಇಲ್ಲಿ ನೋಡ್ತಾ ಇದ್ದೀರಾ. ಸೊ ಈ ಥರ ಚಿಕ್ಕ ಗಿಡ ಕೂಡ ಅವೈಬಿಲಿಟಿ ಇದೆ, ದೊಡ್ಡ ಗಿಡ ಕೂಡ ಅವೈಬಿಲಿಟಿ ಇದೆ. ಸೊ ಇಲ್ಲಿ ನೋಡ್ತಾ ಇದ್ರೆ ಈ ಥರ ಎರಡರಿಂದ ಮೂರು ಎಲೆ ಆಗಿರೋಂಥ ಗಿಡಗಳು ನಮ್ಮ ಹತ್ರ ಅವೈಬಿಲಿಟಿ ಇರೋದು. ಜಾಯ್ಕಾಯಿನಲ್ಲಿ red variety, Kerala variety. So ಈ ಥರ ಗಿಡ ಇರೋಂಥದ್ದು ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ರೆಡ್ ವೆರೈಟಿ ಪತ್ರೆ ಅಂದರೆ ಯಾವ ಥರ ಬರುತ್ತೆ ಅಂತ ನೋಡಿ. ಈ ಥರ ರೆಡ್ ವೆರೈಟಿ ಪತ್ರೆ.
ಸೊ ಈ ಥರ ರೆಡ್ ವೆರೈಟಿ ಪತ್ರೆ ಇರೋಂಥದ್ದು ನಮ್ಮ ಹತ್ರ ಸ್ಟಾಕ್ ಔಟ್ ಇದೆ. ಬೇಗ ಬೇಗ ಬುಕ್ಕಿಂಗ್ನ ಮಾಡ್ಕೊಳ್ಳಿ, ನೀವು ಕೂಡ ಪ್ಲಾಂಟೇಶನ್ನ ಮಾಡಿ. ಸೊ ಈ ಥರ ಅಂಜೂರ ಗಿಡ ಗಿಡ ಆಗ ಅಂತದ್ರಲ್ಲೇ ನಿಮಗೆ ಕಾಯಿ ಬರೋ ಅಂಥ ಗಿಡಗಳಿದೆ. ಸೊ ಹಲಸಿನಲ್ಲಿ ರೆಡ್ ವೆರೈಟಿ ಹತ್ತು ಕೆ ಜಿ ಬ್ಯಾಗಲ್ಲಿ ಇರೋಂಥದ್ದು ರೆಡಿ ಸ್ಟಾಕ್ ಬಂದಿದೆ. ಸೊ ಈ ಥರ ದೊಡ್ಡ ಗಿಡ ಬರೋದು ತುಂಬಾ ಕಡಿಮೆ. ಸೊ ಇದರಲ್ಲಿ ಕೂಡ ನೋಡ್ಬೋದು ಇಲ್ಲಿ jack fruit. So red variety ಇದು ಕಂಪ್ಲೀಟಾಗಿ ರೆಡ್ ವೆರೈಟಿ ಬರೋ ಅಂಥದ್ದು, ಗ್ರಾಫ್ಟೆಡ್ ವೆರೈಟಿ ಗಿಡ ಇದು. ಬೇಗ ಬೇಗ ಬುಕ್ಕಿಂಗ್ನ ಮಾಡ್ಕೋಬೋದು. ಲಿಚ್ಚಿ ಗಿಡ ಕೂಡ ಅವೈಬಿಲಿಟಿ ಇರೋಂಥದ್ದು. ಸೊ ಇನ್ನು ಬಟರ್ ಫ್ರೂಟು ಗ್ರಾಫ್ಟೆಡ್ ವೆರೈಟಿ ಕೂಡ ನಮ್ಮ ಹತ್ರ ಅವೈಬಿಲಿಟಿ ಇದೆ ನೋಡಿ. ಗ್ರಾಫ್ಟೆಡ್ ವೆರೈಟಿ ನಮ್ಮ ಹತ್ರ ಅವೈಬಿಲಿಟಿ ಇರೋಂಥದ್ದು. ಸೊ ಆಲ್ರೆಡಿ ನೋಡಿ ಈ ಥರ ಚಿಗುರು ಬರುತ್ತೆ, ತುಂಬಾ ಚೆನ್ನಾಗಿದೆ. ಮೆಕಡಾಮಿಯಾದಲ್ಲಿ ಎ ಫೋರ್ ವೆರೈಟಿ ನಮ್ಮ ಹತ್ರ ಸ್ಟಾಕ್ ಇದೆ. ಸೊ ನೋಡ್ಬೋದು ಗಿಡಗಳು ಯಾವ ಥರ ಹೆಲ್ದಿ ಆಗಿದೆ ಅಂತೇಳಿ ನೋಡಿ. ಈ ಥರ ಎರಡು ಒಂದೂವರೆಯಿಂದ ಎರಡು ಅಡಿ ಇರೋಂಥ ಗಿಡಗಳು ನಮ್ಮ ಹತ್ರ ಈ ಥರ ಸ್ಟಾಕ್ ಔಟ್ ಇದೆ. ಸೊ ಹೆಲ್ದಿ ಆಗಿರೋಂಥ ಗಿಡಗಳಾಗಿದೆ. ಇನ್ನು ಸಬರ್ಜಲ್ಲಿ ನಿಮಗೆ ಮರ್ಸೇಬ್ ಗಿಡ ಆಗಿರ್ಬೋದು ಕೂಡ ನಮ್ಮ ಹತ್ರ ಅವೈಬಿಲಿಟಿ ಇದೆ. ಇದು ಐದರಿಂದ ಆರು ಅಡಿ ಇರೋಂಥ ಗಿಡ ಬಂದಿದೆ. ಇನ್ನು ಬಾಲ್ ಚೆರಿ ಕೂಡ ನಮ್ಮ ಹತ್ರ ಸ್ಟಾಕ್ ಬಂದಿರೋಂಥದ್ದು. ಕಂಪ್ಲೀಟಾಗಿ ನಿಮಗೆಲ್ಲ ತೋರಿಸ್ತಾ ಇರೋ ಸ್ಯಾಂಪಲ್ ಗಿಡಗಳು. ನಾಳೆ ಎಲ್ಲ ಗಿಡಗಳು ಸ್ಟಾಕ್ ಔಟ್ ಇರುತ್ತೆ. ಸೊ ಅದಕ್ಕೇ ಮಂಗಳವಾರ ನಾನು ರೂಟ್ನ ಮಾಡ್ತಾ ಇರೋದು. ಮಂಗಳವಾರ ಯಾರ್ಯಾರು ಗಿಡ ಬೇಕು ಬುಕ್ಕಿಂಗ್ನ ಮಾಡ್ಕೊಳ್ಳಿ. ರೆಡ್ ಆಪಲ್ಲೇ ನಿಮಗೆ ಎರಡರಿಂದ ಮೂರು ಇಕ್ಲ ಆಗಿರೋಂಥ ಗಿಡಗಳು ರೆಡಿ ಇದೆ ನೋಡಿ. ಆಲ್ರೆಡಿ ಈಗ ನೆತ್ತಿ ಹೊಡೆದಿದ್ವಿ, ನೆತ್ತಿ ಹೊಡೆದ್ಮೇಲೆ ಎರಡು ಇಕ್ಲ ಆಗಿರೋಂಥ ಗಿಡಗಳು ನೋಡಿ. ಈ ಥರ ಹೈಟ್ ಇರುತ್ತೆ ಗಿಡ ನೋಡಿ. ಇದು ಹೆಚ್ಚು ಕಮ್ಮಿ ಏಳರಿಂದ ಎಂಟಡಿ ಹೈಟ್ ಇರೋಂಥ ಗಿಡ ಇದು. ಸೊ ಈ ಥರ ಇರುತ್ತೆ. ಸೊ ಇದು ನಿಮಗೆ ಸ್ಯಾಂಪಲಿಗೆ ತೋರಿಸ್ಲಿಕ್ಕೆ ಅಂತ ಇಟ್ಟಿರೋಂಥ ಗಿಡಗಳು. ಸೊ ಇದ್ರನ್ನ ನೆತ್ತಿನ ಹೊಡೆದ ಮೇಲೆ ಈ ಥರ ಎರಡು ಇಕ್ಲ ಇರುತ್ತೆ ನೋಡಿ. ಇದು ಕೂಡ ಹಿಂಗೆ ನೆತ್ತಿನ ನೋಡಿ, ಇಲ್ಲಿ ನೆತ್ತಿ ಕಟ್ಟಾಗಿದೆ. ಕಟ್ಟಾದ್ಮೇಲೆ ಎರಡರಿಂದ ಮೂರು ಇಕ್ಲು ನೋಡಿ, ಎರಡು, ನಾಲ್ಕು, ಆರು, ಎಂಟು, ಹತ್ತು ಇಕ್ಲಾಗಿದೆ ಆಲ್ರೆಡಿ. ಸೊ ಈ ಥರ ನಿಮಗೆ ದೊಡ್ಡದೇ ಎರಡು ಇಕ್ಲಾಗಿರೋ ಅಂಥ ಗಿಡಗಳು ಸೇರಿ ರೆಡಿ ಸಿಗುತ್ತೆ ನೋಡಿ. ಇದು ಕೂಡ ನೆತ್ತಿನ ಹೊಡೆದ್ಮೇಲೆ ಮೂರು ಇಕ್ಲಾಗಿದೆ ನೋಡಿ. ಇಲ್ಲಿ ನೋಡ್ಬೋದು, ಒಂದೇ ಗಿಡದಲ್ಲಿ ಎರಡರಿಂದ ಮೂರು ಇಕ್ಲಾಗಿರೋಂಥ ಗಿಡಗಳು ನಮ್ಮ ಹತ್ರ ಸ್ಟಾಕ್ ಔಟ್ ಇದೆ. ಬೇಗ ಬೇಗ ಬುಕ್ಕಿಂಗ್ನ ಮಾಡ್ಕೊಳ್ಳಿ. ಈ ಥರ ಗಿಡಗಳು ತುಂಬಾ ಸ್ಟಾಕು ಕಡಿಮೆ ಸಿಗೋಂಥದ್ದು. ಈ ಥರ ಗಿಡಗಳು ಸಿಕ್ಕಿದಾಗ ನೀವು ಬುಕ್ಕಿಂಗ್ನ ಮಾಡಿಕೊಂಡು ಪ್ಲಾಂಟೇಶನ್ನ ಮಾಡಿಕೊಂಡು ಒಳ್ಳೆ ಆದಾಯನ ಗಳಿಸಲಿಕ್ಕೆ, ಉತ್ತಮ ಆದಾಯ ಇರುವಂಥ ತೋಟನ ಡೆವಲಪ್ಮೆಂಟ್ ಮಾಡಲಿಕ್ಕೆ ನಿಮಗೆ ಒಳ್ಳೆ ಗಿಡಗಳು ನಮ್ಮ ಹತ್ರ ಸಿಗ್ತಾ ಇದೆ ಅಂತ ಹೇಳ್ತಾ, ಇದೇ ಮಂಗಳವಾರ ಮಿಸ್ ಮಾಡ್ಕೊಳ್ದಲ್ಲೇ ದಾವಣಗೆರೆ ರೂಟಲ್ಲಿ ನಿಮಗೆ ಬೇಕಾಗಿರೋಂಥ ಗಿಡಗಳನ್ನ ಬುಕ್ಕಿಂಗ್ನ ಮಾಡ್ಕೊಳ್ಳಿ. ಡೈರೆಕ್ಟಾಗಿ ನೀವು ಕೂಡ ಹೋಮ್ ಡೆಲಿವರಿನ ಪಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ತಿಳಿಸ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋನ ಹೆಚ್ಚಿನ ಶೇರ್ ಮಾಡಿ. ಇದೇ ಥರ ವೀಡಿಯೋಸ್ಗಾಗಿ ನಮ್ಮ ಪೇಜ್ನ ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ನಮಸ್ಕಾರ.